ನಮಸ್ಕಾರ ಎಲ್ಲರಿಗೂ, ಎಳ್ಳು ಅಮಾವಾಸ್ಯೆಯ ಶುಭಾಶಯಗಳು. ಈ ಹಬ್ಬ ಯಾಕೆ ಆಚರಿಸ್ತಾರಂತ ಒಂದಿಷ್ಟು ತಿಳಿಸ್ಕೊತಾ ಹೋಗ್ತೀನಿ ನಾನು. ಮೊದಲಿಲ್ಲಿ ಏನು ಮಾಡ್ತಾರಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಬನ್ನಿ ಗಿಡದ ತಳಗ ಪೂಜೆ ಮಾಡತ್ತಾರ. ಒಂದು ಸೀರೆ, ಬ್ಲೌಸ್ ಪೀಸ್, ಅದ್ರ ಮುಂದೆ 5 ಕಲ್ಲು ಇಟ್ಟು ಅದಕ್ಕೆ ವಿಭೂತಿ ಕುಂಕುಮ ಹಚ್ತಾರೆ ಮತ್ತು ನೈವೇದ್ಯ ಇಟ್ಟು ಊದಿನ ಬತ್ತಿ ಬೆಳಗಿ ಕಾಯಿ ಹೊಡಿತಾರೆ. ಇದರ ಅರ್ಥ ಭೂಮಿ ತಾಯಿಗೆ ಸೀರೆ ಉಡಿಸಿ ಉಡಿ ತುಂಬುತ್ತಾರೆ. ಇಲ್ಲಿ ಏನೆಲ್ಲ ಅಡಿಗೆ ಮಾಡ್ಕೊಂಬಂದ್ರಂತ ತೋರಿಸ್ತೀನಿ ಬನ್ನಿ. ಹೋಳಿಗೆ, ಸಜ್ಜೆ ಕಡುಬು, ಅನ್ನ, ಮತ್ತೆ ಇಲ್ಲಿ ಕಾಳಿನ ಪಲ್ಯ, ಪುಂಡೆ ಪಲ್ಯ ಮತ್ತು ಒಂದು ಭರ್ತ, ಮತ್ತೆ ಶೇಂಗಾದ ಹೋಳಿಗೆ, ಸಜ್ಜಿ ರೊಟ್ಟಿ ಮತ್ತು ತುಪ್ಪ, ಇಷ್ಟೆಲ್ಲ ಇರುತ್ತೆ. ಸೊ ಇವೆಲ್ಲವಷ್ಟು ತಗೊಂಡು ನಾವೊಂದು ತಾಟೊಳಗೆ, ಅಂದರೆ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಈ ಥರ ಎಲ್ಲ ಚಿಕ್ಕ ಚಿಕ್ಕಾಗಿ ಮಾಡಿಕೊಂಡು ಇದನ್ನು ನಾವು ಭೂಮಿ ತಾಯಿಗೆ ಸಮರ್ಪಿಸ್ತೀವಿ. ಅಲ್ಲಿ ಅದಕ್ಕೆ ನಾವು ಹುಲ್ಲಿಗ್ರೋ ಚಲಂಬರಿಗೋ ಅಂತ ಹೇಳ್ಕೊತಾ ಹೋಗ್ತೀವಿ. ಇದರ ಅರ್ಥ ಏನು, ಯಾಕೆ ಈ ಥರ ಅನ್ಬೇಕು, ಇದರ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಇದೆ, ಅದು ಏನು ಅಂತ ಹೇಳ್ತಾ ಹೋಗ್ತೀನಿ. ಎಳ್ಳು ಅಮಾವಾಸ್ಯೆಯ ಹೊತ್ತಿಗೆ ಹಿಂಗಾರು ಪೈರು ಬೆಳೆದು ನಿಂತಿರುತ್ತದೆ. ಅದರಲ್ಲೂ ಜೋಳದ ಮಧ್ಯೆ ಕಡಲೆ ಬೇಳೆಗೆ ಕಾಯಿಕೊರಕ ಹುಳ ಬಿದ್ದು ಹಾನಿ ಮಾಡುತ್ತೆ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜೋಳ, ಕಡಲೆಯನ್ನು ಹಿಂಗಾರು ಬೆಳೆಯಾಗಿ ರೈತರು ಬೆಳೆಯುತ್ತಾರೆ. ಈ ಹೊತ್ತಿನಲ್ಲಿ ಹುಲ್ಲು ಹುಲ್ಲಿಗೋ ಚೆಲ್ಲ ಚಲಂಬರಿಗೋ ಎಂದು ಚರಗ ಚೆಲ್ಲಿದ ಖಾದ್ಯ ತಿನ್ನಲು ಹಕ್ಕಿಗಳು ಜೋಳದ ಮಧ್ಯೆ ಕೆಳಗಿಳಿಯುತ್ತದೆ. ಆಗ ಖಾದ್ಯದ ಜೊತೆಗೆ ಕಡಲೆಗೆ ಬಿದ್ದಿರೋ ಕಾಯಿ ಕೊರಕ ಹುಳ ಕಣ್ಣಿಗೆ ಬೀಳುತ್ತದೆ. ಆಗ ಹಕ್ಕಿಗಳು ಕಾಯಿ ಕೊರಕದ ಹುಳಗಳನ್ನು ತಿನ್ನಲು ಬರುತ್ತವೆ. ಇದರಿಂದ ಕಾಯಿ ಕೊರಕ ನಿಯಂತ್ರಣಕ್ಕೆ ಬರುತ್ತದೆ. ಈ ಕಾರಣಕ್ಕಾಗಿ ಚರಗ ಚೆಲ್ಲುವ ಹಬ್ಬವನ್ನು ತಲತಲಾಂತರದಿಂದ ಆಚರಣೆ ಮಾಡಲಾಗುತ್ತಿದೆ. ಇದೇ ಈ ಹಬ್ಬದ ವಿಶೇಷತೆ. ರೈತರು ಹಿಂದಿನ ಕಾಲದಿಂದಲೂ ಒಂದು ಏನೋ ಪೂಜೆ ಮಾಡ್ತಾರೆ, ಹಬ್ಬ ಮಾಡ್ತಾರೆ ಅಂದ್ರೆ ಅದ್ರ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಇದೇ ಇದೆ. ಬಟ್ ನಾವು ಹಳ್ಳಿ ಬಿಟ್ಟು ಹೊರಗಡೆ ಸಿಟಿ ಒಳಗಿರೋದರಿಂದ ಇದರ ಬಗ್ಗೆ ನಮಗೆ ಆದಷ್ಟು ವಿಚಾರಗಳು ನಮಗೆ ನೆನಪಿನಲ್ಲಿ ಇಲ್ಲ ಅನ್ಬೋದು ಅಥವಾ ಗೊತ್ತಿಲ್ಲ ಅಂತಲೂ ಹೇಳ್ಬೋದು. ಬಟ್ ಆದರೆ ನಮಗೆ ಗೊತ್ತಿದ್ದಷ್ಟು ಇನ್ಫಾರ್ಮೇಷನನ್ನು ಒಬ್ಬರಿಂದ ಒಬ್ಬರಿಗೆ ಹಂಚೋಣ. ಇದರದ ಹಬ್ಬದ ಮಹತ್ವಗಳು ಏನು ಅಂತ ಮುಂದಿನ ಪೀಳಿಗೆಗೆ ಗೊತ್ತು ಮಾಡಬೇಕಂದ್ರೆ ನಾವು ಒಂದು ಜನರಿಂದ ಬಾಯಿಂದ ಬಾಯಿಗೆ ಈ ಥರ ಹಬ್ಬಗಳ ವಿಶೇಷತೆಯನ್ನು ಹೇಳ್ಕೊತಾ ಹೋಗಬೇಕಾಗುತ್ತೆ. ನನಗೆ ಗೊತ್ತಿರುವ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಏನಾದರೂ ತಪ್ಪಿದ್ದಲ್ಲಿ ಪ್ಲೀಸ್ ಕ್ಷಮೆ ಇರಲಿ. ನಿಮಗೆ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.